Hello friends, welcome to my channel serial ಸಮಾಚಾರ. ಅಮ್ಮನಾಗೋ ಖುಷಿಯಲ್ಲಿ ಕವಿತಾ ಗೌಡ ಪ್ರೆಗ್ನೆನ್ಸಿ ಸ್ಪೆಷಲ್ ಫೋಟೋ ಶೂಟ್. ಸ್ಯಾಂಡಲ್ವುಡ್ನ ಲಕ್ಷ್ಮೀ ಬಾರಮ್ಮ ಕವಿತಾ ಗೌಡ ಹಾಗೂ ಚಂದನ್ ಕುಮಾರ್ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಈಗೊಂದು ಸ್ಪೆಷಲ್ ಫೋಟೋ ಶೂಟ್ ಕೂಡ ಮಾಡಿಸಿದ್ದಾರೆ. ಇದರ ಇನ್ನಷ್ಟು ವಿವರ ಇಲ್ಲಿದೆ ನೋಡಿ. ಕನ್ನಡದ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ತಮ್ಮದೇ ಛಾಪು ಮೂಡಿಸಿರೋ ನಟಿ ಕವಿತಾ ಗೌಡ ಹಾಗೂ ನಟ ಚಂದನ್ ಕುಮಾರ್ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ತಮ್ಮ ಮಗುವನ್ನ ಸ್ವಾಗತಿಸಲು ಸಜ್ಜಾಗಿರೋ ಈ ತಾರಾ ಜೋಡಿ ಇದೀಗ ಒಂದು ಸ್ಪೆಷಲ್ ಫೋಟೋ ಶೂಟ್ ಮಾಡಿಸಿದ್ದಾರೆ. ಕವಿತಾ ಗೌಡ ಮತ್ತು ಚಂದನ್ ಕುಮಾರ್ ಈ ವಿಶೇಷ ಫೋಟೋ ಶೂಟಲ್ಲಿ ವಿಶೇಷ ಲೊಕೇಶನ್ ಕೂಡ ಇದೆ. ಕೆರೆಯ ದಡದಲ್ಲಿಯೇ ಕುಳಿತು ಕವಿತಾ ಗೌಡ ಕ್ಯಾಮೆರಾಗೆ ಪೋಸ್ ಕೊಟ್ಟಿದ್ದಾರೆ. ಲಾಂಗ್ ಗೌನ್ ಧರಿಸಿಕೊಂಡಿದ್ದಾರೆ. ತಲೆ ಮೇಲೆ ಒಂದು ಹ್ಯಾಟ್ ಕೂಡ ಇದೆ. ಹಾಗೆ ಈ ಒಂದು ವಿಶೇಷ ರೂಪದಲ್ಲಿ ಕವಿತಾ ತುಂಬಾನೇ ಚೆನ್ನಾಗಿ ಕಾಣಿಸಿಕೊಂಡಿದ್ದಾರೆ. ಕವಿತಾ ಗೌಡ ಹಾಗೂ ಚಂದನ್ ಕುಮಾರ್ ಈಗಾಗಲೇ ಒಂದು ಸಲ ಫೋಟೋ ಶೂಟ್ ಮಾಡಿಸಿದ್ದಾರೆ. ಈ ಫೋಟೋಗಳಲ್ಲಿ ಚಂದನ್ ಕುಮಾರ್ ತಮ್ಮ ಪತ್ನಿಯ ಹೊಟ್ಟೆ ಹಿಡಿದು ಮಗುವಿನ ಜೊತೆಗೆ ಮಾತನಾಡೋ ರೀತಿ ಪೋಸ್ ಕೊಟ್ಟಿದ್ರು. ಆದರೆ ಈಗಿನ ಈ ಒಂದು ಫೋಟೋ ಶೂಟ್ನಲ್ಲಿ ಕೂಡ ಅದೇ ರೀತಿಯ ಒಂದಷ್ಟು ಪೋಸ್ಗಳನ್ನು ನಿರೀಕ್ಷೆ ಮಾಡಬಹುದು ಅನಿಸುತ್ತಿದೆ. ಕವಿತಾ ಗೌಡ ಮತ್ತು ಚಂದನ್ ಕುಮಾರ್ ಈ ಒಂದು ಸ್ಪೆಷಲ್ ಫೋಟೋ ಶೂಟ್ನ ಒಂದು ಚಿಕ್ಕ ವಿಡಿಯೋ ರಿವೀಲ್ ಆಗಿದೆ. ಚಂದನ್ ಕುಮಾರ್ ಸ್ವತಃ ಅದನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಇದನ್ನ ನೋಡಿದವರು ತುಂಬಾನೇ ಖುಷಿಯಿಂದಲೇ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಚಂದನ್ ಗೌಡ ಹಾಗೂ ಕವಿತಾ ಗೌಡ ಮೊದಲ ಮಗು ಯಾವುದಾಗಿರುತ್ತದೆ? ಈ ಒಂದು ಪ್ರಶ್ನೆಗೆ ಚಂದನ್ ಮತ್ತು ಕವಿತಾ ಗೌಡ ಉತ್ತರ ಕೊಡೋಕೆ ಹೋಗಿಲ್ಲ. ಆದರೆ ಅಭಿಮಾನಿಗಳು ಹುಡುಗಿನೇ ಅನ್ನೋದು ಅಂತಲೇ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿಕೊಂಡಿದ್ದಾರೆ. ಕವಿತಾ ಗೌಡ ಮತ್ತು ಚಂದನ್ ಕುಮಾರ್ ಮೊದಲ ಮಗುವಿನ ನಿರೀಕ್ಷೆಯಲ್ಲಿಯೇ ಇದ್ದಾರೆ. ಖುಷಿ ಖುಷಿಯಾಗಿಯೇ ವಿಶೇಷ ಫೋಟೋ ಶೂಟ್ಗಳನ್ನು ಕೂಡ ಇದ್ದಾರೆ. ಕವಿತಾ ಗೌಡ ಮತ್ತು ಚಂದನ್ ಕುಮಾರ್ ಅವರ ಮೊದಲ ಮಗುವನ್ನ ಈ ವರ್ಷ ಅಕ್ಟೋಬರ್ ತಿಂಗಳಲ್ಲಿಯೇ ನಿರೀಕ್ಷೆ ಮಾಡಲಾಗುತ್ತಿದೆ. ಇನ್ನುಳಿದಂತೆ ಕವಿತಾ ಗೌಡ ಹಾಗೂ ಚಂದನ್ ಕುಮಾರ್ ತುಂಬಾನೇ ಖುಷಿಯಲ್ಲಿಯೇ ಇದ್ದಾರೆ ಅಂತ ಹೇಳಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.